ಮಾಯಾ, ನನ್ನ ಕಣ್ಣಿಗೆ ಹೇಗೆ ಕಾಣ್ತಿ ಗೊತ್ತಾ? ದೇವಲೋಕದ ಅಪ್ಸರೆ ಅಂದಾಗೆ ಮಾಯಾ, ಈ ಸೂಟ್ಕೇಸಿನಲ್ಲಿ ಎಷ್ಟು ಹಣ ತಂದಿರಿ ಮಾಯಾ?
ಹತ್ತು ಕೋಟಿ ಇದೆ. ಇದು ಆ ಶನೀಶ್ವರನ ಮನೆಯಿಂದ ದೋಚ್ಕೊಂಡು ಬಂದಿದ್ದು. ಇನ್ನು ಮುಂದೆ ಆ ಶನೀಶ್ವರ ಹರೋಹರ, ಅವನ ಮನೆಯಲ್ಲಿ ಹಣೆಗೆ ಹಚ್ಕೋಬೇಕಂದ್ರೆ ಹತ್ತು ಪೈಸೆ ಕೂಡ ಇಲ್ಲ, ಎಲ್ಲ ದೋಚ್ಕೊಂಡು ಬಂದಿದ್ದೀನಿ.
ಶಬಾಷ್ ಮಾಯಾ, ಅಂದ್ರೆ ಇನ್ನು ಮುಂದೆ ಆ ಶನೇಶ್ವರ ಬೀದಿ ಬಿಕಾರ್ ಅಂದಂಗಾಯ್ತು.
ಹೌದು, ಅದು ಇಲ್ಲಿ ನೋಡಿ, ಅಶೋಕ್ ಕುಮಾರ್ ಅವರ ಮನೆಯಿಂದ ತಂದ ಹತ್ತು ಕೋಟಿ ಹಣ ಇದ್ರಲ್ಲಿದೆ.
ಮಾಯಾ ಮಾಯಾ, ನಿನ್ನನ್ನು ಹೇಗೆ ಹೊಗಳಲಿ? ಈ ನೀ ಈ ಈ ನೀ ಮಾಡಿದ ಕೆಲಸಕ್ಕೆ ಎಷ್ಟು ಹೊಗಳಿದ್ರು ಕಮ್ಮಿನೇ. ಈ ಕಡೆ ಅಶೋಕ್ ಕುಮಾರಿನ ಹತ್ತು ಕೋಟಿ, ಆ ಕಡೆ ಶನೇಶ್ವರ ಮನೆಯ ಹತ್ತು ಕೋಟಿ, ಒಟ್ಟು ಎರಡು ಸೇರಿ ಇಪ್ಪತ್ತು ಕೋಟಿ ರೂಪಾಯಿ. ಇನ್ನು ಮುಂದೆ ಈ ಹಣಕ್ಕೆ ನಾನೇ ರಾಜ, ನೀನೇ ರಾಣಿ.
ಆದ್ರೂ ನನಗೆ ಯಾಕೋ ಭಯವಾಗ್ತಾ ಇದೆ. ಯಾಕಂದ್ರೆ ಆ ಶನೀಶ್ವರ ಮೊದಲೇ ದೊಡ್ಡ ಕ್ರಿಮಿನಲ್, ಕೊಲೆ ಮಾಡೋದಕ್ಕೂ ವೇಸುವನಲ್ಲ. ಏನೇ ಆಗ್ಲಿ, ನಿಮ್ಮನ್ನು ನಂಬಿ ಬಂದಿದ್ದೀನಿ ಅಂದ ಮೇಲೆ ನನ್ನನ್ನ ದಡ ಸೇರಿಸುವ ಕೆಲಸ ನಿಮ್ಮದು.
ಆ ಚಿಂತೆ ಬಿಡು ಚಿನ್ನ, ನಾನ್ಯಾರು ಗೊತ್ತೇ? ಲಾಯರ್ ಪ್ರಣಯರಾಜ್. ಅಂದ ಮೇಲೆ ಮುಗೀತು. ನಿನ್ನ ದಡ ಸೇರಿಸಿ ನಿನ್ನ ಕೋಳಿಗೆ ತಾಳಿ ಕಟ್ಟಿ ಶೋಭಾನಗೀತೆ ಹಾಡುವೆ. ನನ್ನ ನಂಬಿರುವೆಲ್ಲ ಅಷ್ಟೇ ಸಾಕು. ಹಾ, ಇದೇ ಸಂತೋಷದಲ್ಲಿ ಹೊರಹೊಮ್ಮಗೆ ಒಂದು ಪ್ರಣಯರಾಜನ ಪ್ರಣಯ ಗೀತೆ.
ಸಂಗಮ ನಮಗಿಂದು ಸಂಭ್ರಮ, ಈ ಸಂಗಮ ನಮಗಿಂದು ಸಂಭ್ರಮ, ಸುಂದರ ಲೋಕದ ಆಗಸದಲ್ಲಿ ನೀವೇ ಅನುಪಮ, ಸುಂದರ ಲೋಕದ ಆಗಸದಲ್ಲಿ ನೀವೇ ಅನುಪಮ. ಏ ಸಂಗಮ ಸಂಗಮ ಸಂಗಮ. ಸಂಗಮ ಸಂಗಮ ಸಂಗಮ.
ರತಿ ಮನ್ಮತ್ರ ಭಂಗಿಯನ್ನು ಇಲ್ಲವೇ ದ್ರೋಹಿ, ನನ್ನಲ್ಲಿರುವ ಹಣ ಕೊಳ್ಳೆ ಹೊಡೆದು ಈ ಮಿತ್ರ ದ್ರೋಹಿ ಜೊತೆ ಮೋಜು ಮಸ್ತಿ ಮಾಡ್ತೀವ್ಯಾ? ಇನ್ನು ನನ್ನ ಅನುಮಾನ ಅನುಮಾನ ನಿಜವಾಯ್ತು. ಲಜ್ಜೆಗೆಟ್ಟವಳೆ, ತಾ ನನ್ನ ಹಣ.
ಯಾವುದು ನಿನ್ನ ಹಣ? ಈಗ ಅದು ನನ್ನ ಕೈಯಲ್ಲಿದೆ ಅಂದ ಮೇಲೆ ಅದು ನನ್ನ ಹಣ.
ಏನಂದ್ರೆ ಮನೆ ಹಾರಿ, ಅದು ನಿನ್ನ ಹಣ ಹೇಗೆ ಹೇಗಾಗುತ್ತದೆ? ನಾನು ಕಷ್ಟಪಟ್ಟು ಗಳಿಸಿದ ಹಣ ಅದು ನಿನ್ನ ಹಣ ಹೇಗಾಗುತ್ತದೆ?
ನೀನೇನೋ ಮಹಾ ಕಷ್ಟಪಟ್ಟು ಗಳಿಸಿರೋದು, ಕೊಲೆ ಸುಲಿಗೆ ದರೋಡೆ ಮಾಡಿ ಗಳಿಸಿರೋ ಹಣ ಅದು. ಅಂದಾಗ ಅದರಲ್ಲಿ ನನ್ನ ಪಾಲು ಕೂಡ ಇದೆ.
ನಿನಗೆ ಹೇಗೆ ಪಾಲ್ ಸಿಗುತ್ತದೆ ಹುಚ್ಚರಂಡೆ?
ಬಾಯ್ ಮುಚ್ಚಲೆ ಹುಚ್ಚು ಗಂಟೆ ಗಂಡ. ಇಷ್ಟು ದಿನ ನೀನು ಕರೆದಾಗ್ಲೆಲ್ಲ ಬಂದು ನಿನ್ನ ಮನ್ಸಕ್ಕೆ ಇರಿ ಸುಖ ಕೊಟ್ಟಿದ್ದೀನಿ, ನಿನ್ನ ತಾಳಕ್ಕೆ ತಕ್ಕಂತೆ ಕುಣಿದಿದ್ದೀನಿ. ಅಂದಾಗ ನೀನು ನನ್ನನ್ನ ದಾರಿ ತಪ್ಪಿಸದೆ ನಾನು ನಿನ್ನನ್ನ ದಿಕ್ಕು ತಪ್ಪಿಸೋದ್ರಲ್ಲಿ ಯಾವ ತಪ್ಪು ಇಲ್ಲ.
ಏ ಶನೇಶ್ವರ, ಆಯ್ತಲ್ಲ ಮುಖ ಮಂಗಳಾರತಿ. ಹಾ, ಹೊರಡು ಇಲ್ಲಿಂದ, ಬೇಗ ಜಾಗ ಖಾಲಿ ಮಾಡು.
ಸುಮ್ಮನೆ ಹೋಗಲು ಬಂದಿಲ್ಲ ನಾನು, ನಿಮ್ಮನ್ನು ಸರಿಯಾದ ಪಾಠ ಕಲಿಸಿ ಹೋಗಲು ಬಂದಿರಿ. ಲೇ ಪ್ರಣರ, ನನ್ನ ಸ್ನೇಹ ಮಾಡಿ ನನ್ನ ಹುಡುಗಿಯ ತಲೆ ಕೆಡಿಸಿ ಅವಳ ಅವಳಿಗೆ ಹಣ ಕಳಿಸಿ ಗದಿಯಲ್ಲಿ ಹಚ್ಚಿ ಅವಳ ಜೊತೆ ಚೆಲ್ಲಾಟ ಮಾಡುವ ನಿನಗಪ್ಪ ಸ್ನೇಹಿತ. ಹೂ ಮನೆ ಮೂರ್ಖ, ಹಣ ಎಷ್ಟು ಬೇಕಾದ್ರೂ ನಾನೇ ಕೊಡ್ತಿದ್ದೆ.
<laughs> ಶನೇಶ, ನನಗೆ ಆ ತರ ಬೇಕಾಗಿಲ್ಲ, ನನಗೆ ಈ ತರ ಬೇಕು. ಅದು ಕೂಡ ಈ ಮಾಯಾಳಿಂದಲೇ ಬೇಕು. ಹೇಗಿದೆ ನನ್ನ ಕಪಟ ನಾಟಕ? ಸರಿ ಸರಿ, ಬೇಗ ಜಾಗ ಖಾಲಿ ಮಾಡಿಂದ ಅರ್ಧಕ್ಕೆ ನಿಂತ ಪ್ರಣಯಗೀತೆ ಪೂರ್ಣಗೊಳಿಸಬೇಕು.
ತುಂಬಾ ಹೋಗಲು ಬಂದಿಲ್ಲ ನಾನು, ನಿಮ್ಮ ಕತೆ ಮುಚ್ಚಲು ಬಂದಿರುವೆ. ನನ್ನ ಹಣ ನನಗೆ ಇಲ್ಲ ತರ ಮಗನೇ, ಸುಮ್ಮನೆ ಸತ್ತು ಹೋಗ್ತೀಯ ಅಷ್ಟೇ.
ಶನೇಶ್ವರ, ನೀನು ಬಹಳ ಬುದ್ಧಿವಂತ ತಿಳ್ಕೊಂಡಿದೆ. ಹೋಗಿ ಹೋಗಿ ನನಗೆ ಪಿಸ್ತೂಲ್ ತೋರಿಸಿವ್ಯಾ? ಏ ಫೋಲ್, ಯಾರೋ ನಾಲ್ಕು ಜನ ನರ ಸತ್ತವರನ್ನು ಕೊಂದಾಕ್ಷಣ ನನಗೆ ಪಿಸ್ತೂಲ್ ತೋರಿಸಿ ಹೆದರಿಸುವೆಯಾ? ಅದಕ್ಕೆ ನಾನು ಅಂಜಬೇಕೆ? ಅದು ನಿನಗೆ, ಅದು ಏನಿನ ಪಿಸ್ತೂಲಿಗೆ. ಹೋಗು ಮರಿ, ಮನೆಗೆ ಹೋಗು. ಮನೆಗೆ ಹೋಗಿ ತೆಪ್ ನೀರು ಕುಡಿದು ತೆಪ್ಪದೆ ಮಲಿಕೋ. ಚಿಕ್ಕ ಮಕ್ಕಳ ತರ ತರ ಹಠ ಹಿಡಿದರೆ ನಿನಗೆ ಸೆಂಟ್ರಲ್ ಜೈಲೇ ಗತಿಯಾಗುತ್ತದೆ. ಜೈಲಿನಿಂದ ಬೇಲೆ ಕೊಡಿಸಿ ಹೊರಗೆ ತಿರುಗುವಂತೆ ಮಾಡಿ ನನಗೆ ಕಿರಕ. ನೋಡು ಮರಿ, ಮರ್ಯಾದೆಯಿಂದ ಮನೆಗೆ ಹೋಗು, ವಿಶ್ರಾಂತಿ ಮಾಡು. ಇಲ್ಲ ನನಗೆ ಜೈಲೇ ಬೇಕು ಎನ್ನು ಹಾಕಿದರೆ ನನ್ನ ಜೊತೆ ಯುದ್ಧಕ್ಕೆ ನಿಲ್ಲು. ಪಾಪ ನೀನಾದರೂ ಏನು ಮಾಡಿ, ಹೆಣ್ಣು ಹೋಯ್ತು ಹೊನ್ನು ಹೋಯ್ತು, ಬೇಜಾರಾಗುವಂತ ಸಹಜ ಇರಲಿ.
ಈ ಹತ್ತು ರೂಪಾಯಿ ತೆಗೆದುಕೋ. ದಾರಿಯಲ್ಲಿ ಎಲ್ಲಾದ್ರೂ ಚಾ ಕುಡಿದು ಮನೆಗೆ ಹೋಗು.
ಹೋಗುತ್ತೇನೆ ಹೋಗುತ್ತೇನೆ ಪ್ರಣಯ, ಹೋಗುತ್ತೇನೆ. ನನಗೆ ಹತ್ತು ರೂಪಾಯಿ ಕೊಡ್ತೀಯಾ? ಹೋಗುತ್ತೇನೆ. ಆದ್ರೆ ಈ ಶನೇಶ್ವರನ ಕರ ಮತ್ತು ನಿನ್ನ ಮುಂದೆ ತೋರ್ತಿವೆ. ಏ ಬಿನ್ನಾಡಿಗಿತ್ತಿ, ನಿನಗೊಂದು ಕೈ ನೋಡ್ಕೋತೀನಿ ಕಣೆ. ಎಷ್ಟು ದಿನ ಇರ್ತೀಯ ಈ ಮನೆ ಹಾಸಿಗೆ ಡ್ಯೂಟಿವರೆಗೆ ತಾನೆ? ಆ ಮಾಯ ಆ ಮೇಲೆ ಆ ಮಾಯ ಲೋಕ ಏನಿತ್ತು, ಆ ಮಾಯ ಲೋಕ ನಿನ್ನ ಪಾರ್ಸಲ್ ಮಾಡ್ತಿದ್ದಾರೆ. ನನ್ನ ಹೆಸರು ಜಾಗೀದಾರ್ ಶನೇಶ್ವರನೇ ಅಲ್ಲ.
ಹೋಗೋ ಹೋಗೋ ಶನಿ, ಈಗ ನನಗಾಯ್ತು ಈ ಮನೆ. ಒಂದು ಶನಿ ಅಂತೂ ದೂರ ಆಯ್ತು ಡಾರ್ಲಿಂಗ್. ಈಗ ಮುಂದೇನು ಕೆಲಸ ಹೇಳಿ?
ಮುಂದಿನ ಕೆಲಸ ಅಂದ್ರೆ ಅರ್ಧಕ್ಕೆ ನಿಂತ ಪ್ರಣಯಗೀತೆ ಪೂರ್ಣಗೊಳಿಸೋಣ ಬಾ.
ಹೌದು,
ಈ ಸಂಗಮ ನಮಗಿಂದು ಸಂಭ್ರಮ, ಈ ಸಂಗಮ ನಮಗಿಂದು ಸಂಭ್ರಮ, ಸುಂದರ ಲೋಕದ ಆಗಸದಲ್ಲಿ ನೀ ಅನುಪಮ.
ಲೇ ಮಾಯಾ, ಏನಿದು ನಿನ್ನ ರಾಸಲೀಲೆ? ತೂ ಸೋಳೆ, ಮಾಡಿಕೊಂಡು ಗಂಡನಿರುವಾಗ ಮಿಂಡನ ಜೊತೆ ಚೆಲ್ಲಾಟ ಆಡ್ತೀಯಲ್ಲ, ಹೇಳೇ, ಎಷ್ಟು ದಿನದಿಂದ ನಡೀತದೆ ನಿನ್ನ ಕಳ್ಳ ಪ್ರೇಮದಾಟ?
<laughs> ಅರೇ ಮಾಯಾ, ಇದು ಯಾವ್ದು ಹೊಸ ಶನಿ?
ಶನಿ ಅಲ್ಲ, ಇದು ನನ್ನ ಬಂ ಗಂಡ ಅನಿಸ್ಕೊಂಡ ಪ್ರಾಣಿ.
ಅಂದ್ರೆ ಲಾಯರ್ ಅಶೋಕ್ ಕುಮಾರ್ ತಮ್ಮ ಅಂದಂಗ ಆಯ್ತು.
ಹೌದು
ಥೂ ಮಿಂಡ,
ಬಾಯಿ ಮತ್ತು ಭಂಡ, ನೀನ್ ಇವಳಿಗೆ ಹೇಗೆ ಆಗಿವೆ ಗಂಡ ಅಲ್ಲವೇ ಮಾಯಾ ಡಾರ್ಲಿಂಗ್?
ಹೌದು ಡಾರ್ಲಿಂಗ್. ನೋಡು ಸುಭಾಷ್, ಮೊದಲಿಗೆ ನಾನು ಶನೇಶ್ವರನ ಪ್ರೇಯಸಿ, ನಂತರ ಸುಭಾಷನ ಹೆಂಡತಿ, ಈಗ ನಾನು ಪ್ರಣಯರಾಜನ ಪಟ್ಟದ ಅಂದಾಗ ನಾನು ತುಂಬಾ ನಿಯತ್ತಿನವಳು. ನೀನೇ ನನಗೆ ಬೇಡವಾದ ಮೇಲೆ ನೀನು ಕಟ್ಟಿದ ಈ ತಾಳಿ ತಗೊಂಡು ನಾನೇನೋ ಮಾಡ್ಲಿ? ತೆಗೆದುಕೊಂಡು
ಸೂಳೆಗೇನು ಗೊತ್ತು ಈ ತಾಳಿಯ ಬೆಲೆ? ಎಲ್ಲಾ ಮಾಯಗಿರಿ, ನಿನ್ನ ಬಣ್ಣದ ಮಾತಿಗೆ ಮರಳಾಗಿ ನಿನಗೆ ತಾಳಿ ಕಟ್ಟಿದೆ. ನಿನ್ನ ಪ್ರೀತಿ ನಿಜವೆಂದು ನಂಬಿ ಮೋಸ ಹೋದೆ, ಅದಕ್ಕೆ ನನಗೆ ಶಿಕ್ಷೆ ಹಾಕು. ನಿನ್ನಂತ ಸತಿ ಸೂಳೆಗೆ ತಕ್ಕ ಉತ್ತ ಪಾಠ ಕಲಿಸಬೇಕು. ಇಲ್ಲದಿದ್ದರೆ ನಮ್ಮಂತ ಮಾನವಂತರ ಮನೆ ಹಾಳಾಗುತ್ತಾ ಇರ್ತದೆ. ನನ್ನ ನಂದನವನಂತ ಮನೆ ಹಾಳು ಮಾಡಿದ ಪಾಪಿ ನೀನು.
ಪಾಪಿ ಅಷ್ಟೇ ಅಲ್ಲ, ಪರಮ ಪಾಪಿ ಅಂತ ಹೇಳು. ನಾನು ನಿನ್ನ ಮದುವೆ ಆಗಿದ್ದು ನಿನ್ನೊಂದಿಗೆ ಸಂಸಾರ ಮಾಡೋದಕ್ಕಲ್ಲ, ನಿನ್ನ ಸಂಸಾರವನ್ನೇ ಚಿತ್ರ ಚಿತ್ರ ಮಾಡೋದಕ್ಕೆ.
ಸುಭಾಷ್, ನಿನಗೊಂದು ವಿಷಯ ಗೊತ್ತಾ? ನಿಮ್ಮತ್ತಿಗೆ ಯಾರಿಗೂ ಗೊತ್ತಿಲ್ಲದಂತೆ ಕತ್ತು ಬಸರಾಗ್ಲಲ್ಲ, ಅದಕ್ಕೆ ಕಾರಣ ನಿಮ್ಮ ತಮ್ಮ ಗೌತಮ್ ಅಲ್ಲ. ಪಾಪ ಅವನೊಬ್ಬ ನಿರಪರಾಧಿ.
ಹಾಗಾದ್ರೆ ಅಪರಾಧಿ ಯಾರು?
ನಾನು ನಿನ್ನ ಅತ್ತಿಗೆ ಹೊತ್ತಿಗೆ ಗರ್ಭ ಕಾರಣ ನಾನು.
ದುರಂಕಾರಿ.
ಸರಿ ಸುದ್ದ, ಇನ್ನೂ ತುಂಬಾ ಹೇಳಬೇಕಾಗಿದೆ. ನೋಡು ಸುಬ್ಬು, ನಿನ್ನ ಅಣ್ಣ ಲಾಯರ್ ಅಂದ್ರೆ ನಾನು ಲಾಯರ್. ನಿನ್ನ ಅತ್ತಿಗೆ ಅಂದ್ರೆ ಶ್ರೀಮತಿ ಸುಮತಿ ಹಿಂದೆ ನನ್ನ ಪ್ರೇಯಸಿಯಾಗಿದ್ದಳು. ನನ್ನನ್ನು ಮದುವೆ ಒಪ್ಪದ ಕಾರಣ ಇಷ್ಟೆಲ್ಲ ರಾದಂತ ನಡೆದು ಹೋಯಿತು. ಒಂದು ದಿನ ನಾನು ನಿನ್ನ ಮನೆಗೆ ಬಂದಾಗ ನನ್ನ ಸುಮತಿ ನಿನ್ನ ಅಣ್ಣನ ಸತಿಯಾಗಿದ್ದಳು. ಅದನ್ನು ನೋಡಿ ನಾನು ಪಿತ್ತು ನೆತ್ತಿಗೇರಿತು. ಅದೇ ಸಂದರ್ಭದಲ್ಲಿ ನಿನ್ನ ಅತ್ತಿಗೆ ಮತ್ತು ನಿನ್ನ ತಮ್ಮ ಕಣ್ಣು ಮುಚ್ಚಲಿ ಆಟ ಆಡುತ್ತಿದ್ದರು. ಅದೇ ಆ ಸಮಯದಲ್ಲಿ ನಿನ್ನ ಅತ್ತಿಗೆ ಕಣ್ಣು ಕಟ್ಟಿಕೊಂಡಿದ್ದಳು. ನಿನ್ನ ತಮ್ಮ ಹೊಟ್ಟೆ ನೋವಿನಿಂದ ಜ್ಞಾನ ತಪ್ಪಿ ಕೆಳಗೆ ಬಿದ್ದಿದ್ದ. ಅದೇ ಸಮಯ ಉಪಯೋಗಿಸಿಕೊಂಡು ನಾನು ಸುಮತಿಯನ್ನು ಬಲಾತ್ಕರಿಸಿದೆ. ಕಣ್ಣು ಕಟ್ಟು ಕಳೆದುಕೊಂಡು ಕಣ್ಣು ಕಟ್ಟು ಶೀಲ ಕಳೆದುಕೊಂಡ ಸುಮತಿ ನನ್ನನ್ನು ಗುರುತು ಹಿಡಿಯಲಿಲ್ಲ. ಗೌತಮನೇ ಇದಕ್ಕೆ ಕಾರಣೆಂದು ತಿಳಿದುಕೊಂಡಳು. ಮಾಡಿದವನು ಹೋದ, ನೋಡಿದವನು ತಿಂದ ಹಾಗೆ ತಿಂದ ಎನ್ನುವ ಹಾಗೆ ನನ್ನ ಪಾಪದ ಫಲ ನಿನ್ನ ತಮ್ಮ ಅನುಭವಿಸಿದ್ದಾನೆ. ಹೇಗಿದೆ ನನ್ನ ಕುಟಿಲ, ಇದೇ ನನ್ನ ಕುಟಿಲ ಆಧಾರದ ಕತೆ.
ಬರೀ ಹಾದ್ರದ ಕತೆ ಅಷ್ಟೇ ಅಲ್ಲ, ನಾನು ಶನೇಶ್ವರ್ ಇಬ್ರು ಕೂಡಿ ಡಾಕ್ಟರ್ಗೆ ಹಣ ಕೊಟ್ಟು ನಿಮ್ಮ ತಮ್ಮನ ಕಿಡ್ನಿ ಫೇಲ್ ಆಗಿದೆ ಅಂತ ಸುಳ್ಳು ಹೇಳಿಸಿದ್ವಿ. ಆಮೇಲೆ ಭಾವನವರ ಕಡೆಯಿಂದ ಕಿಡ್ನಿ ಕೊಡೋ ಹಾಗೂ ಮಾಡಿದ್ವಿ. ಅಷ್ಟೇ ಅಲ್ಲ, ಅವೆರಡು ಕಿಡ್ನಿಗಳನ್ನ ವಿದೇಶಕ್ಕೆ ಮಾರಿ ಎರಡು ಕೋಟಿ ರೂಪಾಯಿ ಹಣ ಗಳಿಸಿದ್ವಿ. ಅಂದಾಗ ಈಗ ಹೇಳು ನಿನ್ನ ಕಥೆಯ ಸ್ವರೂಪ.
ನಮ್ಮ ಕತೆ ಸ್ವಲ್ಪ ಕೇಳುವೇನೆ ಮಾಯಾಪುರದ ಮಾಯಾಂಗಿನಿ. ಕತೆ ಕತೆ ಪೂರ್ಣಗೊಳಿಸಬೇಕಾದ್ರೆ ಸ್ವಲ್ಪ ದಿನ ತಾಳು. ನೀವೆಲ್ಲ ಸೇರಿ ಎಂತ ನಾಟಕ ಮಾಡಿಬಿಟ್ರಿ ನಮ್ಮ ಮನೆಯಲ್ಲಿ. ನೀವು ಮಾಡಿದ ಅನ್ಯಾಯಕ್ಕೆ ತಕ್ಕ ಪಾಠ ಕಲಿಸುವೆ. ನಿಮ್ಮಿಬ್ಬರ ಜೊತೆ ಆ ಶನೇಶ್ವರನ್ನು ಕೊಚ್ಚಿಕೊಂಡು ಹಾಕುವೆ. ನಿಮಗೆ ಮೂರು ದಿನ ಅವಕಾಶ ಕೊಡುತ್ತೀನಿ. ಅಲ್ಲಿವರೆಗೆ ಚೆನ್ನಾಗಿ ತಿಂದು ಕೊಬ್ಬಿರಿ. ನನ್ನ ಕತ್ತಿಗೆ ಕತ್ತು ಕೊಡಲು ತಯಾರಾಗಿರಿ ಮಕ್ಕಳೇ. ನಾನಿನ್ನು ಬರ್ತೇನೆ.
ಕುತ್ತಿಗೆ ಕೊಡಲ್ಲ, ನಾವು ಕೊಡುಗಳು ತಿಳ್ಕೊಳ್ಳಿ ನನ್ನ ಮಗನ ಹೋಗ. ಅಲ್ಲವೇ ಮಾಯಾ ಡಾರ್ಲಿಂಗ್? ಹಾ ಮಾಯಾ, ನಾನಿನ್ನು ಬರಲೇ
ಹ, ಎಲ್ಲಿಗೆ ಪ್ರಣಯ್?
ಪುಣೆಗೆ.
ಯಾಕೆ?
ನನ್ನ ಕೆಲಸ ಮುಗಿತಲ್ಲ, ಅದಕ್ಕೆ. ಕೆಲಸ ಮುಗಿದ ಮೇಲೆ ಇಲ್ಲಿ ಇರಬಾರದು. ಇಷ್ಟೊಂದು ಹಣ ಇಟ್ಟುಕೊಂಡು ಇಲ್ಲಿದ್ದರೆ ಕಂಡ ಕಂಡರೆಲ್ಲ ಕಳ್ಳಿದ್ದಾರೆ. ಅದಕ್ಕೆ ಹಾ ನಾನಿನ್ನು ಬರಲೇ.
ಹಾಗಾದ್ರೆ ಮುಂದೆ ನನ್ನ ಗತಿ?
ನಿನ್ನ ಗತಿ ಅದೋ ಗತಿ. ಓಂ ನಮಃ ಶಿವ.
ಅಂದ್ರೆ ನನ್ನನ್ನ ಬಿಟ್ಟು ಹೋಗ್ಬೇಕು ಅಂತ ಮಾಡಿದ್ಯಾ?
Exactly correct. ಎಷ್ಟು ಬೇಗ ನನ್ನ ಅರ್ಥ ಮಾಡ್ಕೊಂಡಿ ಚಿನ್ನ. ನನ್ನ ದಾರಿ ನನಗೆ, ನಿನ್ನ ದಾರಿ ನಿನಗೆ.
ಎಲ್ಲ ತಾಯಿ ಗಂಡ, ನಿನಗೋಸ್ಕರ ಶನೇಶ್ವರನಿಗೆ ಕೈ ಕೊಟ್ಟೆ, ಸುಭಾಷನನ್ನು ಕೂಡ ಮನೆ ಬಿಟ್ಟು ಬಂದೆ.
ಹಾ, ಮುಂದೆ ನನಗೂ ಕೈ ಕೊಡುವಲ್ಲ, ಅದಕ್ಕೆ ಶನೇಶ್ವರನ ಕೈ ಕೊಟ್ಟಳು, ನನಗೂ ಕೈ ಕೊಡುವುದಿಲ್ಲ, ಏನ್ ಗ್ಯಾರಂಟಿ? ಹಾ ನೋಡು, ನಿನಗೂ ಕೂಡ ಹತ್ತು ರೂಪಾಯಿ ಕೊಡ್ತೀನಿ. ದಾರಿಯಲ್ಲಿ ದಾರಿಯಲ್ಲಿ ಎಲ್ಲಿಯಾದ್ರೂ ಚಹಾ ಕುಡಿದು ಮನೆಗೆ ಹೋಗು. ನಾನಿನ್ನು ಬರಲೇ, ಬಾಯ್.
ಪ್ರಣಯ್, ನನಗೆ ಹತ್ತು ರೂಪಾಯಿ ಕೊಟ್ಟು ಚಾ ಕುಡಿದು ಹೋಗು ಅಂತ ಹೇಳ್ತೀಯಲ್ಲ ತಾಯಿ ಗಂಡ ನನ್ನ ಮಗನೇ, ಹೋಗೋ ಹೋಗು. ನಿನ್ನ ಪ್ರಣಯದ ರಕ್ತ ಈ ಭೂಮಿಗೆ ಕಾಣಿಸದೆ ಹೋದ್ರೆ ನಾನು ಮಾಯಾಲೋಕದ ಮಾಯಾಂಗಿನಿ ಮಾಯಾನೇ ಅಲ್ಲ.